ಹಾಯ್ ಹಾಯ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ನಿಮಗೆ Milking Machine ಅಂದರೆ ಹಾಫ್ HP milking ಮಿಷಿನ್ನ ಹೇಗೆ ಇನ್ಸ್ಟಾಲ್ ಮಾಡೋದು ಅನ್ನೋದು ನಿಮಗೆ ತೋರಿಸ್ಕೊಡ್ತೀನಿ, ಆಯಿತಾ? ಅಂದರೆ ನೀವು ರೆಡಿ ಅಂದರೆ ಶೋರೂಮಿಂದ ತಂದರೆ ನೀವು ಹೇಗೆ ನೀವಾಗೆ ಓನಾಗಿ ಇದನ್ನ ಇನ್ಸ್ಟಲೇಷನ್ ಮಾಡ್ಕೊಳೋದು ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ಈ ವಿಡಿಯೋ ನಿಮ್ಗೆ ನಿಜವಾಗ್ಲೂ ಯೂಸ್ಫುಲ್ ಆಗುತ್ತೆ ಅಂತ ಕಾಣ್ತಾ ಇದ್ದೀನಿ. ಇವಾಗ ಸ್ಟಾರ್ಟ್ ಮಾಡೋಣ, let start. ತೋರಿಸು, ಹೇಳು ಯಾವ್ದ್ಯಾವುದು ಏನೇನು ಅನ್ನೋದನ್ನು.
ಇದು ಕ್ಯಾನ್.
ಇದು ಹಾಫ್ HP ಮೋಟ್ರಾ?
ಹಾಂ,
ಆಯಿತಾ? ಈ ಹಾಫ್ HP milking machine ಎಷ್ಟು ಇದು ಕಾಸ್ಟ್ ಎಷ್ಟು?
ಹಾಫ್ HP 18,000.
18,000 ಅಂತೆ. ನಿಮಗೆ ಬೇಕಾದರೆ ತೊಗೋಬೋದು. ಅರಸೀಕೆರೆಯಲ್ಲಿದೆ ಇದು ಶಾಪು. ಇವಾಗ ನಿಮಗೆ ತೋರಿಸ್ತೀನಿ ಏನೇನು ಅಂತ. ಇದಕ್ಕೆ ಎಷ್ಟು 20 ಲೀಟ್ರು can ಕೊಡ್ತಾರಾ?
ಇದು 25 ಲೀಟ್ರ್ can ಇದು.
ಹಾಂ, 25 ಲೀಟ್ರ್ can ಕೊಡ್ತಾರೆ. ಓಕೆ. ಹ್ಞೂ,
ಗಣಿ ಎಳಿಬಾರ್ದು ಅಲ್ಲಿ ರಬ್ಬರ್.
ಹೋಗಪ್ಪ, ಹೋಗೋದನ್ನು ಹೇಳಿ. ಹಾಂ,
ಇದು ಹಸಿನ ಕೆಸ್ಲಿಗೆ ಹಾಕೋ ಕ್ಲಿಪ್ ಇವು.
ಓಕೆ.
ಇದು ಪಲ್ಸರೇಟ್ರು.
Pulse rate, okay.
ಇದು ಮಿಲ್ಕ್ ಬರೋದ ಪೈಪು, ಹಾಲು ಬರೋ ಪೈಪ್ ಇದು.
Pipe, okay. ಹ್ಞೂ, ಹಾಂ, ಅದಲ್ಲಿ ಫಿಕ್ಸಾ?
ಇದು ಇಲ್ಲಿ ಫಿಕ್ಸು.
ಓಕೆ ಓಕೆ ಓಕೆ.
ಈ ಕಡೆ ಕರ ಫಿಕ್ಸ್ ಮಾಡ್ಕೋಬೋದು, ಇಲ್ಲ ಈ ಕಡೆ ಕರ ಫಿಕ್ಸ್.
ಈ ಕಡೆ ಎರಡು ಇದೆಯಾ?
ಈ ಕಡೆ ಹಾಂ, ಎರಡಿದೆ.
ಓಕೆ. ಹಾಂ, ಏರಿಂದ.
ಇದು ಒಂದು ಏರಿಂದು. ಹಾಂ.
ಓಕೆ. ಹ್ಞೂ, ಒಂದು ಏರಿಂದು ಒಂದು ಮಿಲ್ಕ್ ಬರೋ ಇದು ಅಲ್ವಾ? ಓಕೆ. ಹ್ಞೂ, ಇವಾಗ ಇದೇನು ಮೋಟ್ರ್ ಫಿಕ್ಸ್ ಮಾಡೋದಿದೆಯಲ್ಲ, ಅದನ್ನು ಒಂದ್ಸರಿ ರಿಮೂವ್ ಮಾಡಿ ಫಿಕ್ಸ್ ಮಾಡು ಇನ್ನೊಂದು ಸರಿ.
ಹಾಂ, ಇದನ್ನ
ಹಾಂ ಹಾಂ, ನೋಡಿ ಇದು, ನೋಡಿ ಇದು ಈಗ ಇನ್ನೊಂದು ಸರಿ ಫಿಕ್ಸ್ ಮಾಡು. ಅದು ಹೇಗೆ ಅಂತ ತೋರಿಸು. ಯಾಕೆಂದರೆ ಕೆಲವ್ರಿಗೆ ಪಾಪ ಗೊತ್ತಿಲ್ಲ, ಅದನ್ನ ಫೋರ್ಸೇಬಲ್ ಎಳಿತಾ ಇರ್ತಾರೆ. ನೋಡಿ, ಇಲ್ಲಿ ಸೆಂಟ್ರ್ ಇದೆ, ಅಲ್ಲಿ ಒಂದು ಲಾಕ್ ಮಾಡ್ಬೇಕು ನೋಡಿ. ಅದನ್ನು ತಗೊಂಡ್ಬಿಟ್ಟು.
ಇದು ಹೊಸ ವಾಷರಲ್ಲ, ಇನ್ನು ಸವದಿಲ್ವಲ್ಲ, ಹಂಗಾಗಿ ಕಷ್ಟ ಆಗ್ತೈತೆ ಕುಣ್ಸೋಕ್ಕೆ.
ಹಾಂ, ಹೌದಾ? ಓಕೆ. ಹಾಂ, ನೋಡಿ.
ಇನ್ನು ಸ್ವಲ್ಪ ಸವದ್ ಬಿಟ್ರೆ
ಹಾಂ, ನೋಡಿ, ಆ ಥರ ಇಟ್ಕೊಂಡು.
ಈಸಿಯಾಗಿ ಕುತ್ಕೊಳುತ್ತೆ. ಈ ಥರ
ಹಾಂ, ನೋಡಿ, ಕ್ಲಿಪ್ ಹಾಕಿ ರೀತಿ ಅದನ್ನು ಪ್ರೆಸ್ ಮಾಡಬೇಕು. ನೋಡಿ, ಟೈಟಾಗೆ ಇಟ್ಕೊಂಡು ಒಂಚೂರು ಪ್ರೆಸ್ ಮಾಡಿದರೆ ಪ್ರೆಸ್ ಆಗುತ್ತೆ.
ಪ್ರೆಸ್ ಆಗುತ್ತೆ.
ಹಾಂ
ಇಲ್ಲಿ ಬಂದು ಕುತ್ಕೊಳುತ್ತೆ ಫಸ್ಟ್ ಸ್ಟೇಜಿಗೆ.
ಹಾಂ, ಅಲ್ಲಿಗೆ ಬಂದು ಕೂರುತ್ತೆ. ಓಕೆ. ಹಾಂ, ಓಕೆ. ಹ್ಞೂ, ಆಯಿತು. ನೋಡಿ, ನಾನು ಇನ್ನೊಂದು ಹೇಳ್ತೀನಿ ನಿಮಗೆ. ಈ ಕ್ಯಾಪ್ ಇದೆಯಲ್ವಾ, ಇದನ್ನು ನೀವು ರಾಂಗ್ ಥ್ರೆಡ್ಡಲ್ಲಿ ಕೂರಿಸಿದ್ರೆ ನೋಡಿ, ಇದನ್ನು ಕೂರಿಸೋದು ತುಂಬ ಕಷ್ಟ ಆಗುತ್ತೆ, ಆಯಿತಾ? ನೀವು ಈ ಕ್ಯಾಪ್ ಏನಿದೆ ಕರೆಕ್ಟ್ ಥ್ರೆಡ್ಡಲ್ಲಿ ಕರೆಕ್ಟಾಗಿ ಕೂರಬೇಕು, ಅದು ಫಸ್ಟ್ ನೋಡ್ಕೋಬೇಕು ನೀವು, ಆಯಿತಾ? ಕರೆಕ್ಟಾಗಿ ಥ್ರೆಡ್ಡಿಗೆ ಕೂತಿದೆಯಾ ಅಂತ. ಆವಾಗ ನಿಮಗೆ ಇದು ಏನಿದೆ ಇದನ್ನು ಫಿಕ್ಸ್ ಮಾಡೋದು ಈಸಿ ಆಗುತ್ತೆ. ಓಕೆನಾ? ನಿಮಗೆ ಇಲ್ಲಿ ಎರಡು ನಿಮಗೆ ಈಸಿಯಾಗಿ ಆಯಿತಾ ನೋಡಿ, ಹಾಲು ಹೋಗೋ ಅಂತ ಒಂದು ಕಡೆ ಒಂದು ಹೋಲ್ ಕೊಟ್ಟಿದ್ದಾರೆ, ಇನ್ನೊಂದು ಕಡೆ ಹೇರ್ ಹೋಗೋಕೆ ಕೊಟ್ಟಿದ್ದಾರೆ. ನಿಮಗೆ ಆಟೋಮೆಟಿಕ್ಕಾಗಿ ಗೊತ್ತಾಗುತ್ತೆ.
ನೋಡಿ, ನೀವು ಯಾವಾಗಲೂ ಅಷ್ಟೇ, ಈಗ ಓಕೆ, ನೀವು ಈಗ ಹಸುವಿಂದ ಮಿಲ್ಕ್ ತೆಗ್ದಾದ್ಮೇಲೆ ಮಿಲ್ಕಿಂಗ್ ಮಿಷಿನಿಂದ ಇದನ್ನು ಕೆಳಗಿಡಬಾರ್ದು, ಯಾವುದೇ ಕಾರಣಕ್ಕೂ ಕೆಳಗಡೆ ನೆಲಕ್ಕಿಡಬಾರ್ದು.
ಕೆಳಗಿಡಬಾರ್ದು.
ಇಲ್ಲೊಂದು ಕ್ಲಿಪ್ ಕೊಟ್ಟಿದ್ದಾರೆ ನೋಡಿ, ನಿಮಗೆ ಒಂದು ಹ್ಯಾಂಗರ್ ಥರ ಕೊಟ್ಟಿದ್ದಾರೆ. ಆ ಹ್ಯಾಂಗರ್ಗೇನೆ ನೀವು ಅದನ್ನು ಸಿಗಾಗ ಹ್ಯಾಂಗ್ ಮಾಡಬೇಕು, ಆಯಿತಾ? ಹ್ಯಾಂಗರಿಗೆ ಹ್ಯಾಂಗ್ ಮಾಡಿದಾಗ ಅದು ಕೆಳಗಡೆ ಬೀಳಲ್ಲ. ನೀವು ಕೆಳಗಡೆ ಇಟ್ಟರೆ ಏನಾಗುತ್ತೆ ಗೊತ್ತಾ, ಮತ್ತೆ ಅದರೊಳಗಡೆ ಆಯಿತಾ ಕ್ರಿಮಿ ಕೀಟಗಳೆಲ್ಲ ಹೋಗ್ತವೆ. ಯಾವಾಗಲೂ ಅಷ್ಟೇ, ನೀವು ಹಸುವಿಂದ ಹಾಲನ್ನ ಕರೆದಾದ ತಕ್ಷಣವೇ, ವಾಶ್ ಮಾಡಿದ ತಕ್ಷಣವೇ ನೀಟಾಗಿ ನೋಡಿ ಆ ಹ್ಯಾಂಗರಿಗೆ ಹ್ಯಾಂಗ್ ಮಾಡಿನೇ ಇಡಬೇಕು, ನೆಲಕ್ಕೆ ಯಾವುದೇ ಕಾರಣಕ್ಕೂ ಇಡಬಾರ್ದು. ಓಕೆ ನೋಡಿ, ಇದು ಮೋಟ್ರ್ ಇದು. ಇಲ್ಲಿ ನೋಡಿ ಏರ್ ಪೈಪ್ ಹಾಕೋಕ್ಕೆ ಕೊಟ್ಟಿದ್ದಾರೆ ನೋಡಿ. ಪೈಪ್ ಕೂಡ ಅವರೇ ಕೊಡ್ತಾರೆ. ಇದು ಎಷ್ಟಪ್ಪ ಇದು? ಪೈಪ್ ಕೂಡ ಅವರೇ ಕೊಡ್ತಾರಾ?
ಹಾಂ, ಪೈಪು ಅವರೇ ಕೊಡ್ತಾರೆ.
ಓಕೆ,
ಪೈಪು ಇಲ್ಲಿ ಇದರಿಂದ ಇದಕ್ಕೆ ಹಾಕ್ಕೋಬೇಕು.
ಹೌದಾ?
ಹಾಂ,
ಓಕೆ, ಹಾಂ ತೋರಿಸು ಒಂದು ನಿಮಿಷ ಇರು. ನೋಡಿ ಇದು ತೆಗಿಯಪ್ಪ ಇದೊಂಚೂರು. ಇಲ್ಲಿ ನೋಡಿ, ಇದು ಹೇರಿಗೆ ಇದು ಹೇಗೆ ಮಿಲ್ಕ್ can ಒಳಗಡೆ ಹೋಗೋಕ್ಕೆ ಒಂದು ಕೊಟ್ಟಿದ್ದಾರಲ್ವ, ಅದೇ ರೀತಿ ಹೇರ್ ಕೂಡ ಹೋಗೋಕ್ಕೋಸ್ಕರ ಕೊಟ್ಟಿದ್ದಾರೆ ನೋಡಿ. ಈಗ ಇಲ್ಲಿಗೆ ಪೈಪನ್ನ ಫಿಕ್ಸ್ ಮಾಡ್ಕೋಬೇಕು. ಹಾಂ, ಫಿಕ್ಸ್ ಮಾಡು ಪೈಪನ್ನು ನೋಡಿ, ಅದಕ್ಕೆ ನೀಟಾಗಿ ಫಿಕ್ಸ್ ಮಾಡ್ಕೋಬೇಕು.
ಇದು ಫುಡ್ ಗ್ರೇಡ್ ಅಲ್ಲ.
ನೋಡಿ, ಸ್ವಲ್ಪ ಆ ಹೇರ್ ಪೈಪ್ ಏನಿದೆ ಚೂರು ಹೀಟ್ ಮಾಡಿಬಿಟ್ಟು ಹಾಕ್ಬೇಕು, ಅವಾಗ ನಿಮಗೆ ಈಸಿಯಾಗಿ ಹಾಕಕ್ಕೆ ಬರುತ್ತೆ. ಸ್ವಲ್ಪ ಹೀಟ್ ಮಾಡಿಬಿಟ್ಟು ನೋಡಿ, ಈ ಥರ ಹೀಟ್ ಮಾಡಿ ಹಾಕಬೇಕು. ಹಾಂ ನೋಡಿ, ಹೀಟ್ ಮಾಡಿದ್ರೆ ನಿಮಗೆ ಕೂರ್ಸೋಕ್ಕೆ ಈಸಿ ಆಗುತ್ತೆ.
ಹಿಂದ್ಗಡೆ ಯಾವಾಗ
ಇಲ್ಲಿ ನೋಡಿ,
ಇನ್ನೊಂದು ಸ್ವಲ್ಪ ಹಾಕು, ಇನ್ನೊಂದು ಸ್ವಲ್ಪ ಅಮ್ತಾರ, ಇನ್ನೊಂದು ಸ್ವಲ್ಪ ಅಮ್ತು
ನೋಡಿ ಈ ಥರ ಹೀಟ್ ಮಾಡಿಬಿಟ್ರೆ ನೀವು ಈ ಥರ ಬೇಗ ಹಾಕ್ಬೋದು. ಇನ್ನೊಂದು ಥ್ರೆಡ್ ಮಾಡಿ, ಇನ್ನೊಂದು ಥ್ರೆಡ್ ಮಾಡಿ. ಹಾಂ ಓಕೆ, ನೋಡಿ ಅಷ್ಟೇ.
ಹೋಗಿತ್ತು
ನೀವು ಒಂದ್ಸರಿ ಹೀಟ್ ಮಾಡಿಬಿಟ್ರೆ ನೋಡಿ ಆ ಹೇರ್ ಪೈಪ್ನ ಈಸಿಯಾಗಿ ನೀವು ಅದಕ್ಕೆ ಹಾಕ್ಬೋದು. ಓಕೆ ನೋಡಿ, ನಿಮಗೆ ಆಲ್ಮೋಸ್ಟ್ ನಿಮಗೆ ನೋಡಿ ರೆಡಿ ಆಯಿತು. ನೋಡಿ ಇವಾಗ ನಾವು ಕ್ಯಾನಿಗೆ ಏರ್ ಪೈಪ್ನ ಫಿಕ್ಸ್ ಮಾಡಿದ್ವಲ್ವಾ, ಅದೇ ರೀತಿ ಬಿಸಿ ಮಾಡಿಬಿಟ್ಟು ಇಲ್ಲಿಗೆ ಮೋಟ್ರಿಗೆ ಇಲ್ಲಿ ನೋಡಿ ಕೊಟ್ಟಿದ್ದಾರೆ ನೋಡಿ, ಏರ್ ಪೈಪ್ ಹಾಕೋಕ್ಕೋಸ್ಕರ ಕೊಟ್ಟಿದ್ದಾರೆ. ಇಲ್ಲಿಗೆ ನಾವು ಫಿಕ್ಸ್ ಮಾಡ್ಕೋಬೇಕು. ಪೈಪ್ನ ಬಿಸಿ ಮಾಡಿದಾಗ ನಿಮಗೆ ಅದಕ್ಕೆ ಇನ್ಸ್ಟಾಲ್ ಮಾಡೋಕ್ಕೆ ಈಸಿ ಆಗುತ್ತೆ, ಅಂದರೆ ಹಾಕೋಕ್ಕೆ ಈಸಿ ಆಗುತ್ತೆ. ಇಲ್ಲಿ ನೋಡಿ, ನೋಡಿ ಈ ಥರ ಹಾಕೋಕ್ಕೆ ಈಸಿ ಆಗುತ್ತೆ. ನಲ್ಲಿ ಪೈಪನ್ನು ವಾಶ್ ಮಾಡೋಕ್ಕೆ ಕೊಟ್ಟಿದ್ದಾರೆ ನೋಡಿ ನಿಮಗೆ ಬ್ರಷಸ್ಸು. ಅಂದರೆ ಈ ಪೈಪ್ನ ನಾವು ಹಾಲು ಕರೆದಾದ್ಮೇಲೆ ವಾಶ್ ಮಾಡೋದು, ಅದನ್ನು ಹೇಗೆ ವಾಶ್ ಮಾಡಬೇಕು ಏನು ಎತ್ತ ಅನ್ನೋದನ್ನು ನಿಮಗೆ ಹಾಲು ಕರೆಯೋ ಪ್ರೊಸೆಸಲ್ಲಿ ನಾನು ನಿಮ್ಗೆ ಇನ್ನೊಂದು ವಿಡಿಯೋ ತೋರಿಸ್ತೀನಿ. ಇದನ್ನೇ ಕೊಟ್ಟಿದ್ದಾರೆ. ಈ ಒಂದು 18,000 ಒಂದು ಮಿಲ್ಕಿಂಗ್ ಮಿಷಿನಲ್ಲಿ ಕೊಡುವಂಥ ಪ್ರಾಡಕ್ಟ್ ಏನಿದೆ ಇಷ್ಟೇ ಪ್ರಾಡಕ್ಟು. ನಿಮಗೆ ಎಲ್ಲ ಪ್ರಾಡಕ್ಟು ಇದರಲ್ಲೇ ಬರುತ್ತೆ. ವಾಶ್ ಮಾಡೋಕ್ಕೆ ಬ್ರಷ್ಷು, ಅದೇ ರೀತಿ ನೋಡಿ ನಿಮಗೆ ಪೈಪು ಎಲ್ಲ ಆಯಿತಾ. ನೋಡಿ ಇದು ಹಾಫ್ HP motor ಇದು ನೋಡಿ, ಇದು ಕೂಡ ನಿಮಗೆ ಎಲ್ಲಿಗೆ ಬೇಕಾದರೂ ಫಿಕ್ಸ್ ಮಾಡ್ಕೋಬೋದು. ಆಮೇಲೆ ನಿಮಗೆ ಇಲ್ಲಿ ಏನಪ್ಪ ಇದು ಮೀಟ್ರ್ ಕೊಟ್ಟಿದ್ದಾರಲ್ಲ, ಅದೇನಪ್ಪ ಮೀಟ್ರು?
ಹಾಂ,
ಇದು ಏರ್ ಕಂಟ್ರೋಲರು.
ಇದು ಏರ್ ಕಂಟ್ರೋಲರಾ?
ಹಾಂ ಹಾಂ, ಏರು ಇಷ್ಟೇ ಓಡ್ತೈತೆ ಅನ್ನೋ ಕಂಟ್ರೋಲರು.
ಹಾಂ ಹಾಂ, ಇದು ಏರ್ ಕಂಟ್ರೋಲರಾ? ಗೊತ್ತಾಗುತ್ತೆ. ಓಕೆ.
ಹ್ಞೂ,
ಹಾಂ, ಒಟ್ಟಾರೆ ಮಿಲ್ಕಿಂಗ್ ಮಿಷಿನಲ್ಲಿ ನೋಡಿ ಇಷ್ಟು ಐಟಮ್ ಸಿಗುತ್ತೆ ನಿಮಗೆ. ಏನಂದರೆ ಹೇಳಪ್ಪ, ಯಾವುದೊಂದು 25 litre can, half HP motor, ಒಂದು ಪಲ್ಸರ್ ರೇಟು,
25 litre can, half HP motor, ಒಂದು ಪಲ್ಸರ್ ರೇಟ್ರು, ಕ್ಲೀನ್ ಮಾಡೋ ಬ್ರಷ್ಷು,
ಕ್ಲೀನ್ ಮಾಡೋ ಬ್ರಷ್ಷು, ನಿಪ್ಪಲ್ಸು.
ನಿಪ್ಪಲ್ಸು.
ಓಕೆ, ಇಷ್ಟೇನಾ?
ಹ್ಞೂ.
ಓಕೆ. ಒಟ್ಟಾರೆ ನೋಡಿ ನಿಮಗೆ ಮೋಟ್ರು ತುಂಬಾ ಪ್ಲ್ಯಾಂಡ್ ಆಗಿರುತ್ತೆ. ಅಂದರೆ ನೋಡಿ ನೆಲಕ್ಕೆ ಇಡೋಕ್ಕಾಗಲ್ಲ, ನೀಟಾಗಿ ನೋಡಿ ಯಾವ ರೀತಿ ಮೋಟ್ರನ್ನ ಇದು ಮಾಡಿದರೆ ನೀವು ಎಲ್ಲಿಗೆ ಬೇಕಾದರೂ ಇಟ್ಕೋಬೋದು. ಆಮೇಲೆ ನೀವೇನಿದೆ ಫಿಕ್ಸೇಬಲ್ ಅಲ್ಲ, ಅಂದರೆ ನೀವು ಹಾಲನ್ನ ಕರೆದಾದ್ಮೇಲೆ ಹಸುವಿನಿಂದ ನಿಮಗೊಂದು ಸೇಫ್ಟಿ ಜಾಗಕ್ಕೆ ಇಟ್ಕೋಬೋದು. ಇಷ್ಟು ಐಟಮ್ಸ್ನ ಕೊಟ್ಟಿದ್ದಾರೆ. ಅಂದರೆ ಹಾಲು ಕರೆಯುವಾಗ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಇದನ್ನು ಹೇಗೆ ಫಿಕ್ಸ್ ಮಾಡಬೇಕು, ಹಸುಗೆ ಪ್ರೋಸೆಸ್ ಏನು, ಹೇಗೆ can clean ಮಾಡೋದು, ಅದೆಲ್ಲವನ್ನು ನಿಮಗೆ ತೋರಿಸ್ತೀನಿ. ಬಾಯ್.